ಅಯ್ಯೋ ಕಂದಮ್ಮಗಳ ಕಂದಮ್ಮಗಳ ಪರಿಸ್ಥಿತಿ ಯಾವ ರೀತಿಯಾಗಿ ತಲುಪಿಟ್ಟಿದೆ, ಕೋವಿಡ್ನ ನಂತರ ಮಕ್ಕಳನ್ನ ಯಾವ ರೀತಿಯಾಗಿ ಲಾಲನೆ ಪಾಲನೆಯನ್ನ ಮಾಡಬೇಕು ಅನ್ನೋದನ್ನ ಪೋಷಕರೇ ಮರ್ತು ಹೋಗ್ಬಿಟ್ಟಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಯಾವ ರೀತಿಯಾಗಿ ಆಗ್ತಾ ಇದೆ ಅಂತಂದ್ರೆ, ಹೆಣ್ಮಕ್ಳಿಗೆ ತಂದೆ ತಾಯಿಗಳು ಇಲ್ಲ ಅಂತಂತ ಸಂದರ್ಭದಲ್ಲಿ ಮಕ್ಕಳನ್ನ ನಾವು ಪೋಷಕರಾಗಿ ಹೇಗೆ ಬೆಳೆಸಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಒಂದು ಕಡೆ ಆರು ತಿಂಗಳ ತನಕ ಮನೇಲಿ ಇದ್ಕೊಂಡು ಮಕ್ಕಳನ್ನ ಯಾವ ರೀತಿಯಾಗಿ ಬೆಳೆಸಿರ್ತೀವಿ ಅನ್ನೋದು ಕೂಡ ಈ ಒಂದು ಆಟಿಸಮ್ ಕಾಯಿಲೆಗೆ ಕಾರಣ ಅಂತ ಕೂಡ ಡಾಕ್ಟರ್ಸ್ಗಳು ಕೂಡ ಹೇಳ್ತಾ ಇದ್ರು. ಇನ್ನು ಮನೋರೋಗ ತಜ್ಞರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಅವ್ರನ್ನೂ ಕೂಡ ಮಾತನಾಡಿಸ್ತಾ ಹೋಗೋಣ. ಮೇಡಮ್, ಈ ಒಂದು ನೀವು ಏನು ಹೇಳಿದ್ರಿ ಆಟಿಸಮ್, ನಿಮ್ಮ ಹೃದಯವಂತಿಕೆಯಿಂದ ನೀವೇನು ಕರೆದ್ರಿ, ಸೊ ಆ ಈ ಒಂದು ಆಟಿಸಮ್ಗೆ ಯಾವುದಾದ್ರೂ ಒಂದು ಕೇಸ್ನ ಎಕ್ಸಾಂಪಲ್ ಆಗಿ ಕೊಡಬಹುದಾ ಅಂತ ಈ ಸಂದರ್ಭದಲ್ಲಿ?
ಹಾಂ ಹಾಂ ಒಂದು ಬಹ ಬಹಳ ವಿಚಿತ್ರವಾದ ಕೇಸ್ ಬಂತು ನನಗೆ.
ಹಾಂ,
ತಾಯಿ ಮಗು, ತಾಯಿ ತಂದೆ ಇಬ್ಬರು ಮಗುನ ಕರ್ಕೊಂಡು ಬಂದರು. Of course three and half five, I mean within five ಇತ್ತದು.
Okay.
ಯಾವುದು ಡೆವಲಪ್ಮೆಂಟಲ್ ಸ್ಕಿಲ್ಸ್ ಇರಲಿಲ್ಲ. ಅದರಿಂದ ಶಾಲೆ ಹೇಳಿತ್ತು ಹೋಗಿ ಎಲ್ಲನ ಟೆಸ್ಟ್ ಮಾಡಿ ಅಂತ. ಅವ್ರು ಕ್ಯಾಡಬಮ್ಸಲ್ಲಿ ಟೆಸ್ಟ್ ಮಾಡಿಸ್ಕೊಂಡು ರಿಸಲ್ಟ್ ನನಗೆ ತಂದು ಕೊಟ್ಟಿದ್ರು.
ಹ್ಞೂ
ನನಗೆ ಅವ್ರಿಗೆ ಹೆದರ್ಸ್ಬೇಕಾಗಿ, I mean ಹೆದರ್ಸೋವಂಥ ಒಂದು ಇದಿರಲಿಲ್ಲ. ಸೊ ನಾನು ಹೇಳ್ದೆ ನಡೆಯುತ್ತೆ, ಏನು ತೊಂದರೆ ಇಲ್ಲ, let see what is gonna happen ಅಂತ.
ಹ್ಞೂ
ಆಮೇಲೆ ಮಾತಾಡ್ತಾ ಮಾತಾಡ್ತಾ ಹೋ ನನಗೆ ಒಂದು ವಿಚಾರ ತಿಳಿತಾ ಇರಲಿಲ್ಲ, ಯಾಕೆ ಈ ಮಗು ಆಟಿಸ್ಟಿಕ್ ಆಯಿತು, ಯಾಕೆ ಐ ಕಾಂಟ್ಯಾಕ್ಟ್ ಕೊಡ್ತಿರ್ಲಿಲ್ಲ, ಎಲ್ಲೋ ನೋಡೋದು, ಆಮೇಲೆ ಮಾತಾಡ್ಸಿದ್ರೆ ನಾನು ಏನು ಮಾತಾಡ್ತೀನಿ ಅದೇ ರಿಪೀಟ್ ಮಾಡೋದು.
ಹ್ಞೂ ಹ್ಞೂ
ಸೊ ನಾನೇನು ಆವಾಗೆಲ್ಲ ಹೇಳಿದೆ ಅದೆಲ್ಲ ಮಾಡ್ತಿತ್ತು ಆ ಮಗು.
ಹ್ಞೂ
ಆವಾಗ ಆ ಹೆಂಗಸನ್ನ ನಾನು ಸಪ್ರೇಟಾಗಿ ಕೇಳಿದೆ, ನೀವು ಏನನ್ನ ಆಘಾತ ಆಯಿತಾ ನಿಮ್ಮ ಲೈಫಲ್ಲಿ ಅಂತ.
ಹ್ಞೂ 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 ಹ್ಞೂ
ಸೊ ಅವ್ರು ಹೇಳಿದ್ರು ಹಾಂ ಆಗಿತ್ತು, ಬಟ್ ಅದನ್ನ ತುಂಬ personal. So I said please ಹೇಳಿ, because ಈ ಮಗು ನಾನು ನೋಡ್ಕೋಬೇಕಾದ್ರೆ ಹಾಂ ಯಾ ಸೊ ಅವರು when this child was eight months old ನೇಣಾಕೊಳ್ಳೋಕೆ try ಮಾಡಿದ್ದಾರೆ ಅದೇ ರೂಮ್ನಲ್ಲಿ.
ಹೌದು, ಡಾಕ್ಟರ್ ಹತ್ರ ಎಲ್ಲ ವಿಚಾರನೂ ಶೇರ್ ಮಾಡಿಕೊಂಡ್ರೆ ಮಾತ್ರ ಅವರೊಂದು ಓ
ಈ ಮಗು ಎಚ್ಚರ ಆಗಿಬಿಟ್ಟು ನೋಡಿದೆ ಅದನ್ನ, ಆ್ಯಂಡ್ ಆವಾಗ ಜೋರಾಗಿ ಅಳಕ್ಕೆ ಶುರು ಮಾಡಿದೆ.
Okay,
Two and half hours of time ಆ ಮಗು ಅಳ್ತಾ ಇದೆ, ಯಾರೂ ಅದನ್ನು ಅಟೆಂಡ್ ಮಾಡಿಲ್ಲ, Because ಆ ತಾಯಿನ ನೋಡ್ಕೋತಾ ಇದ್ದಾರೆ, because ಅವ್ರನ್ನ ನಿಲ್ಲಿಸಿ ಅವ್ರನ್ನ ನೋಡಿಕೊಂಡು ಎಲ್ಲ ಮಾಡಿ.
ಕೇರ್ ಮಾಡೋರಿಲ್ಲ ಅದನ್ನು. ಓಕೆ,
So two and half hours ಅದು ಹತ್ತಿದ್ರಿಂದ all the developmental skills have got reversed and that child became an autistic child.
oh
ಅದ್ರವರೆಗೂ ಅದ್ರ ಡೆವಲಪ್ಮೆಂಟಲ್ ಸ್ಕಿಲ್ಸ್ ಎಲ್ಲ ಇಂಟ್ಯಾಕ್ಟಾಗಿ ಇದ್ದಿದ್ದು, ಇಟ್ ಅದು ಕಂಪ್ಲೀಟಾಗಿ ಉಲ್ಟಾ ಆಗೋಗಿದೆ.
ಕರೆಕ್ಟಾಗಿದ್ದ ಮಗು.
ಸೊ ಈ ಇದನ್ನೆಲ್ಲ ನಾವು ಬಹಳ ಯೋಚನೆ ಮಾಡಬೇಕಾಗತ್ತೆ.
ಹ್ಞೂ
ನಾನು ತಾಯಿ ಆಗಬೇಕಾದ್ರೆ ಆ ಹುಮ್ಮಸ್ಸು ಅದೆಲ್ಲ ಇರುತ್ತೆ ಅಫ್ಕೋರ್ಸ್, ಬಟ್ ನಾನು ಏನು ಸ್ಟೆಪ್ಸ್ ತೊಗೋಬೇಕು ಅದಕ್ಕೊಂದು ಒಳ್ಳೆ ಜೀವನ ಕೊಡೋಕ್ಕೆ, ಇದು ಯಾರೂ ಯೋಚನೆ ಮಾಡಲ್ಲ.
ಹ್ಞೂ ಓಕೆ,
ಪ್ರೆಗ್ನೆಂಟ್ ಆಗ್ತೀವಿ, ಮಗು ಮಗು ಹೆರ್ತೀವಿ, ಮಗು ನೋಡ್ಕೋತಿರ್ತೀವಿ, ಬಟ್ ಅದು ಒಂದು ಕಮಾಡಿಟಿ ನಮ್ಮ ಜೊತೆ ಬೆಳೀತಾ ಇದೆ ಅಂತ ನಾವು ಬೆಳೆಸ್ತಾ ಇರ್ತೀವಿ ಹೊರತು ಅದ್ರ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡಿ ಗಮನ ಕೊಟ್ಟು ಬೆಳೆಸೋದಿಲ್ಲ. ಬೆಳೆಸಿದ್ರೆ ಖಂಡಿತ ಆ ಮಗು ಬಹಳ ಒಂದು what you say the best ಮಗು ಆಗ್ಲಿಕ್ಕೆ ಸಾಧ್ಯ ಇದೆ.
ಕರೆಕ್ಟ್.
ನಮ್ಮ ದೇಶಕ್ಕೊಂದು ಒಳ್ಳೆ ಪ್ರಜೆ ಕೊಡ್ಲಿಕ್ಕೆ ನಾವು ಸಾಧ್ಯ ಇದೆ. ಬಟ್ ನಾವು ಅದನ್ನು ತುಂಬ ನಿರ್ಲಕ್ಷ್ಯ ಮಾಡ್ತೀವಿ ಅಂತ ನನಗನ್ಸುತ್ತೆ.
ಓಕೆ. ಈ ಹಿಂದಿನ ಕಾಲದಲ್ಲೆಲ್ಲ ಮೇಡಮ್ ಮಕ್ಕಳನ್ನ ಯಾವ ರೀತಿಯಾಗಿ ಪೋಷಕರು ನೋಡ್ಕೊಳ್ತಾ ಇದ್ರು ಅಂತಂದ್ರೆ, ಬೆಳಿಗ್ಗೆ ಐದು ಗಂಟೆಗೆ ಅಥವಾ ನಾಲ್ಕೂವರೆಗೆ ಎದ್ದು ಬಿಸಿನೀರು ಕಾಯಿಸಿ ಮಕ್ಕಳಿಗೆ, ಆಗ ಮಕ್ಕಳಿಗೆ ಸ್ನಾನ ಮಾಡಿಸಿ, ಬೆಚ್ಚಗೆ ಮಕ್ಕಳನ್ನ ಮಲಗಿಸಿ, ತಾಯಿಗೂ ಕೂಡ ಸ್ನಾನ ಮಾಡಿಸಿ, ತಾಯಿಗೂ ಕೂಡ ಲಾಲನೆ ಪಾಲನೆಯನ್ನ ಮಾಡ್ತಾ ಇದ್ರು.
ಹ್ಞೂ ಸತ್ಯ
ಯಾಕೆಂತಂದ್ರೆ ತಾಯಿಯಿಂದ ಬರುವಂತಹ ಎದೆ ಹಾಲನ್ನ ಕುಡಿಯುವಂತಹ ಮಕ್ಕಳು ಆರೋಗ್ಯವಾಗಿ ಇರ್ತಾರೆ ಅಂತ ಹೇಳಿ.
ಸತ್ಯ, ತುಂಬ ಸತ್ಯ ಅದು.
ಆ ಸೊ ಹಾಗಾಗಿ ಈ ಎಲ್ಲ ಒಂದು ಬೆಳವಣಿಗೆಗಳು ಏನು ಈ ಹಿಂದೆ ಆಗ್ತಾ ಇತ್ತೋ ಅದ್ಯಾವುದು ಕೂಡ ಈಗ ಆಗ್ತಾ ಇಲ್ಲ.
ಹೌದು
ಈಗೆಲ್ಲನೂ ಲೈಫ್ ಸ್ಟೈಲೇ ಕಂಪ್ಲೀಟಾಗಿ ಬದಲಾಗೋಗ್ಬಿಟ್ಟಿದೆ.
ಹೌದು ಹೌದು
ಆರಾಮಾಗಿ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಎದ್ದೊಳೋದು, ಆ ನಂತರ ಮಕ್ಕಳನ್ನ ಎಬ್ಸಿ ಆ ಮಕ್ಕಳಿಗೆ ಹಾಲು ಕುಡಿಸೋದು ಅಥವಾ ಬೇರೆಯವ್ರು ಯಾರೋ ಪೌಡ್ರು ಹಾಲು ಕೊಡೋದು, ಈ ರೀತಿಯಾದಂತಹ ಘಟನೆಗಳು ಆಗ್ತಾನೆ ಇದೆ. ಈಗಲೂ ಕೂಡ ನಮ್ಮ ಬೆಂಗಳೂರು ಸಿಟಿಯಲ್ಲಿ ಆಗ್ತಾ ಇರೋದನ್ನ ಕೂಡ ನಾವು ಕಾಣ ಸಿಗ್ತಾ ಇದ್ದೀವಿ.
ತುಂಬ ಆಗ್ತಿದೆ ಅಮ್ಮ.
ಎಲ್ಲೋ ಒಂದ್ ಕಡೆ ನಮ್ಮ ಹಳೆ ಸಂಪ್ರದಾಯವನ್ನ ಮರೆತಂತಹ ಬೆನ್ನಲ್ಲಿ ಈ ರೀತಿಯಾಗಿ ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಅಲ್ವಾ?
ಖಂಡಿತ. ನಾನು ಹೇ ನೀವು ಹೇಳ್ತಾ ಇರೋದು ಅಕ್ಷರಶಃ ಸತ್ಯ. ಯಾಕೆ ಅಂದರೆ ನೀವು ನೋಡ್ಬೋದು, ಇವ್ ಇವಾಗ ಜಾಯಿಂಟ್ ಫ್ಯಾಮಿಲೀಸ್, ಈಗ ಮಾರ್ವಾಡಿ ಫ್ಯಾಮಿಲೀಸಲ್ಲಿ ಇವತ್ತು ಕೂಡ ಇನ್ನೂ ಜಾಯಿಂಟ್ ಫ್ಯಾಮಿಲೀಸ್ ಇದೆ.
ಹೌದು.
ಎಲ್ಲೆಲ್ಲೋ ಒಂದೊಂದು ಇವರು ಇನ್ನೂ ಇಟ್ಕೊಂಡಿದ್ದಾರೆ, ಜಾಯಿಂಟ್ ಫ್ಯಾಮಿಲೀಸಲ್ಲಿ ಇಲ್ಲಿ ಇರುವಂಥ ಒಂದು ಪದ್ಧತಿಗಳು ಇಟ್ಕೊಂಡಿದ್ದಾರೆ.
ಹ್ಮ್
ಸೊ ಅಂಥ ಮಕ್ಕಳು ನೀವು ಎಷ್ಟೇ ಯಾವ ಥರದ್ದೇ ಜಗಳಗಳು ಎಲ್ಲ ಇರಲಿ ಹಸ್ಬೆಂಡ್ ವೈಫ್ನಲ್ಲಿ, ಆ ಮಕ್ಕಳು ಚೆನ್ನಾಗಿ ಬೆಳೆದಿರ್ತಾರೆ. Because ಅವ್ರು ಬೇರೆಯವ್ರು ಯಾರೋ ಒಬ್ರು ಕರ್ಕೊಂಡು ಹೋಗ್ತಾರೆ, ಅವ್ರನ್ನ ಸೇರ್ ಅವ್ರನ್ನ ಸಮಾಧಾನ ಮಾಡಿರ್ತಾರೆ ಅವ್ರಿಗೆ.
ಹ್ಮ್ ಕೇರ್ ಮಾಡ್ತಿರ್ತಾರೆ.
ಬಟ್ ಇವಾಗ ಒಂದು ಲೈಕ್ ಈ ಇವರು ನನ್ನ ಸಹ ವಿಜ್ಞಾನ ಹೇಳಿದವ್ರ ಥರ, ಯಾವಾಗ ಕೇರ್ ಮಾಡದೇ ಇರೋವಂಥ for the longest period of time ಮಕ್ಕಳು ಅಲೋನ್ ಇರ್ತಾರೆ ಅಂತ. ನನ್ನ ತಾಯಿನೂ ಕಂಪ್ಯೂಟ್ರಲ್ಲಿ ಅವರು ಕೆಲಸ ಮಾಡ್ತಾಯಿದ್ದಾರೆ, ತಂದೆನೂ ಮಾಡ್ತಿದ್ದಾರೆ, ನಾನು ಒಬ್ಬಳೇ ಇದ್ದೀನಿ, ನಾನು ಒಂದೇ ಇದ್ದೀನಿ.
ಹ್ಮ್
ಸೊ ನನ್ನ ಮುಂದೆ ಸಾವಿರ ಲಕ್ಷ ಟಾಯ್ಸ್ ಇದೆ, ಬಟ್ ಯಾವ ಥರ ನಾನು ಅದನ್ನು I mean ನಾನು ಅಡ್ ನನಗೆ ವ್ಯಕ್ತಿಗಳು ಬೇಕು, ಜನ ಬೇಕು.
ಹೌದು ಹೌದು
ಸೊ ಜನ ಇಲ್ಲದೆ ಮಕ್ಕಳು ಬೆಳೆಯ ಸರಿಯಾಗಿ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಸೊ ಮಕ್ ಮುಖ್ಯವಾಗಿ ಮಕ್ಕಳಿಗೆ ಪೋಷಕರು ಇರಲೇಬೇಕು. ಪೋಷಕರು ಅಂದರೆ ತಾಯಿ ತಂದೆ ಒಬ್ಬರೇ ಅಂತಲ್ಲ, ಯಾರು ಬೇಕಾರಾಗಲಿ ತಿಳುವಳಿಕೆ ಹೇಳುವಂಥವ್ರು, ಅವ್ರಿಗೆ ಪ್ರಶ್ನೆಗಳಿದ್ದಾಗ ಅದಕ್ಕೆ ಉತ್ತರ ಹೇಳುವಂಥವ್ರು ಬಹಳ ಮುಖ್ಯ, ಬಹಳ ಮುಖ್ಯ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.